ಬೆಲೆ ಏರಿಕೆ ಖಂಡಿಸಿ ಈಗಾಗಲೇ ಬಿಜೆಪಿ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡ್ತಿದೆ. ಆ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು. ಖುದ್ದು ಆರ್ ಅಶೋಕ್ ಅವರು ನೇರವಾಗಿ ಮಾತಾಡ್ತೀನಿ. ಸರ್, ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಏನ್ ಸಂದೇಶ ಕೂಡ ಹೊರಟಿದ್ದೀರಿ?
ಇದು ಬಡ್ಜೆಟಲ್ಲಿ ಈ ಬೆಲೆ ಏರಿಕೆಯನ್ನು, ಪೆಟ್ರೋಲ್ ಏರಿಕೆಯನ್ನು ಮೆನ್ಷನ್ ಮಾಡಿಲ್ಲ. ಐವತ್ತೈದು ಸಾವಿರ ಕೋಟಿ ನಾವು ಇಟ್ಟಿದ್ದೀರಿ, ಫ್ರೀಗಳಿಗೆ ಯಾವುದೇ ಹಣ ಬೇಕಾಗಿಲ್ಲ ಅಂದರು. ಇವತ್ತು ಏಕಾಏಕಿ ಕಳ್ಳದಾರಿಯಲ್ಲಿ ಪೆಟ್ರೋಲ್ ಬೆಲೆಗೆ ಏರಿಕೆ ಮಾಡಿರೋದ್ರಿಂದ ಎಲ್ಲ ಬೆಲೆಗಳು ಏರಿಕೆ ಆಗ್ತೈತೆ. ಇವತ್ತು ಸಿ ಸ್ಟೀಲ್ ಇರ್ಬೋದು, ಸಿಮೆಂಟ್ ಇರ್ಬೋದು, ತರಕಾರಿ, ರೇಷನ್ನು ಏನೇನಿದೆಯೋ, ಬಸ್ ದರ, ಆಟೋ ರಿಕ್ಷಾದ ಎಲ್ಲ ಏರಿಕೆ ಆಗ್ತೈತೆ. ಅಂದರೆ ಅವತ್ತು ಚುನಾವಣೆಗೆ ಮುಂಚೆ Siddaramaiah ಏನು ಹೇಳಿದ್ದ, ಬಿ ಜೆ ಪಿಯವ್ರು ಒಂದು ರೂಪಾಯಿ ಏರಿಕೆ ಮಾಡಿದ್ದಕ್ಕೆ ಮಾನ ಮರ್ಯಾದೆ ಇದೆಯನ್ರಿ ಬಿ ಜೆ ಪಿಗೆ, ನಿನಗೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದೀರಿ. ಈಗ
ಅಂದ್ರೆ ಇವತ್ತು ಮೂರು ರೂಪಾಯಿ ಏರಿಕೆ ಮಾಡಿದ್ದಾರೆ, ಮೂರು ಮೂರುವರೆ ರೂಪಾಯಿ ಏರಿಕೆ ಮಾಡಿ
ನಾಟಕ ಆಡೋಕ್ಕೆ ಮೂರುವರೆ ರೂಪಾಯಿ ಮಾಡಿದ್ದಾರೆ, ಕಡಿಮೆ ಮಾಡ್ತಾರೆ ಅವರು. ಸುಮ್ಮನೆ ನಾಟಕ ಮಾಡಿ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ವಾಪಸ್ ತೆಗಿಬೇಕು, ಅಲ್ಲಿವರೆಗೂ ಹೋರಾಟವನ್ನು ಮಾಡ್ತೀರಿ. ಇದು ಸಾಂಕೇತಿಕ ಅಲ್ಲ. ಇದಾದ್ಮೇಲೆ ನಾವು ಇಡೀ ರಾಜ್ಯಾದ್ಯಂತ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮಾಡ್ತೀರಿ, ರಸ್ತೆ ತಡೆ ಚಳುವಳಿ ಮಾಡ್ತೀರಿ, ವಿಧಾನಸೌಧ ಮುಂದೆ ಧರಣಿ ಮಾಡಿ ಎಲ್ಲ ಹೋರಾಟ ಜನಗಳ ಪರವಾಗಿ ನಿಲ್ತೀರಿ. ಈ ಭ್ರಷ್ಟ Siddaramaiah ನ ಸರ್ಕಾರ ಜನನೇ ಇದಕ್ಕೆ ರೋಡಲ್ಲಿ ರೋಡಲ್ಲಿ ಅವರಿಗೆ ಬುದ್ಧಿ ಕಲಿಸ್ಬೇಕು. ಕಾಂಗ್ರೆಸ್ ಅವ್ರಿಗೆ ರೋಡ್ ರೋಡಲ್ಲಿ ಛೀ ತೂಮಾರಿ ಹಾಕ್ಬೇಕು, ಅವಾಗೆ ಕಾಂಗ್ರೆಸ್ ಅವ್ರಿಗೆ ಬುದ್ಧಿ.
ಸರ್, ಬೆಲೆ ಏರಿಕೆ ವಿರುದ್ಧವೇ ಬಿಜೆಪಿ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದು. ಇವತ್ತು ಬೆಲೆ ಏರಿಕೆ ಮಾಡಿದೆ,
ನಾಚಿಕೆ ಆಗಬೇಕು ಅವ್ರಿಗೆ. ಮಾ ಬೆಲೆ ಏರಿಕೆ ಮಾಡಲ್ಲ ಅಂತ ಹೇಳಿ ಪ್ರಮಾಣ ವಚನ ಮಾಡಿ ನಾ ಬಿ ಜೆ ಪಿಯರೇನೋ ನುಂಗ್ತಾ ಇದ್ದಾರೆ, ನಾವೆಲ್ಲ ಸೇವೆ ಮಾಡ್ತೀರಿ ಅಂದರು. ಇವರು ಏಯ್ಟಿ ಪರ್ಸೆಂಟ್ ನುಂಗೋಕೆ ಬಂದಿರೋಂಥ ಕಾಂಗ್ರೆಸ್ಸಿನ ಕಳ್ಳರು ಇವರು.
ಸಿಎಂ ಅವರು ಸಮರ್ಥನೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ, ಸಮರ್ಥನೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಹೋದ್ ಸರಿ ಪೆಟ್ರೋಲ್ ಬೆಲೆ ಏರಿಕೆ ಆದಾಗ ಏನು ಹೇಳಿದ್ರಿ ನೀವು? ನಾವೆಲ್ಲ ಬೆಲೆ ಕಡಿಮೆ ಮಾಡ್ತೀನಿ ಅಂದ್ರಲ್ಲ, ಇವಾಗ ಯಾಕೆ ಮಾಡಿಲ್ಲ? ಇವಾಗ ಹೆಂಗೆ ಏರಿಕೆ ಮಾಡಿದ್ರಿ? ನಿಮ್ ನಾಚಿಕೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ಅಧಿಕಾರದಿಂದ ಕೆಳಗಡೆ ಇಳೀರಿ.
ಇದಿಷ್ಟು ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಅವರ ಮಾತು. ಒಂದು ರೂಪಾಯಿ ಅವತ್ತು ಬೆಲೆ ಆದಂತ ಸಂದರ್ಭದಲ್ಲಿ ಉಗ್ರ ಹೋರಾಟವನ್ನ ಕೂಡ ಮಾಡಿದ್ರಿ. ಇವತ್ತು ಈ ಒಂದು ದೊಡ್ಡ ಮಟ್ಟಿಗೆ ಪ್ರಮಾಣದಲ್ಲಿ ಬೆಲೆ ಏರಿಕೆ ಮಾಡಿದ್ರ, ಹಾಗಾಗಿ ನಾವು ಸಾಕು ಬೃಹತ್ತಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು ನಿರಂತರವಾಗಿರುತ್ತೆ ಹೋರಾಟ, ನೀವು ಅಧಿಕಾರದಿಂದ ಇಳಿರಿ ಕೆಳಗೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಆರ್ ಅಶೋಕ್ ಅವರು ಕೊಡ್ತಾ ಇರುವಂತದ್ದು. ಕ್ಯಾಮರಾಮನ್ ಶಿವಕುಮಾರ್ ವಾಲಿ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.